ಕೆಜಿಎಫ್ ಶಾಸಕಿ ರೂಪಾ ಶಶಿಧರ್ ನೆಲ್ಲೂರು ಸುತ್ತಮುತ್ತಲ ಗ್ರಾಮಗಳ ರೈತರ ಬಹುದಿನಗಳ ಬೇಡಿಕೆಯ ಕನಸನ್ನ ನನಸು ಮಾಡಿದ್ದಾರೆ. ಕೆಜಿಎಫ್ ವಿಧಾನಸಭಾ ಕ್ಷೇತ್ರದ ಶಾಸಕಿ ರೂಪಾ ಶಶಿಧರ್ ಅವರು ನೆಲ್ಲೂರು, ಕಳ್ಳಿಕೊಪ್ಪ ಇನ್ನೂ ಹಲವು ರೈತರ, ವಿದ್ಯಾರ್ಥಿಗಳ, ಕಾರ್ಮಿಕರ ಕನಸಾಗಿದ್ದ ಸೇತುವೆ ನಿರ್ಮಾಣ ಕಾಮಗಾರಿಯನ್ನ ಮಾಡಿ ನನಸು ಮಾಡಿದ್ದಾರೆ ಎಂದು ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ತಿಳಿಸಿದರು. ಇಂದು ಕೆಜಿಎಫ್ ತಾಲೂಕಿನ ಚೇತಮಂಗಲ ಹೋಬಳಿಯ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ನೆಲ್ಲೂರು ಗ್ರಾಮದ ಬಳಿ ಬೇತಮಂಗಲ ಪಾಲರ್ ನದಿಗೆ ನೀರು ಹರಿಯುವ ಪಾರ್ಲರ್ ಹೊಳೆಗೆ ಹೊಸದಾಗಿ ನಿರ್ಮಾಣವಾಗಿರುವ ಸೇತುವೆ ಕಾಮಗಾರಿಗಳ ಲೋಕಾರ್ಪಣೆಯನ್ನ ಇಲಾಖೆಯ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಮಾಡಿದರು. ಇಲ್ಲಿ ಸೇತುವೆ ನಿರ್ಮಾಣದಿಂದ ತಾಲೂಕಿನ ಹಲವು ಗ್ರಾಮಗಳು ಹಾಗೂ ಅವಣಿವರೆಗೆ ಸುಮಾರು ಇಪ್ಪತ್ತು ಹಳ್ಳಿಗಳಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ, ಉಪವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ, ತಹಶೀಲ್ದಾರ್ ಭರತ್, ಮಾಜಿ ಶಾಸಕ ಎಂ ನಾರಾಯಣಸ್ವಾಮಿ, ನಗರಸಭೆ ಅಧ್ಯಕ್ಷರಾದ ಇಂದಿರಾ ಗಾಂಧಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ವಲ್ಲಾಲ್ ಮುನಿಸ್ವಾಮಿ, ಲೋಕೋಪಯೋಗಿ ಅಧ್ಯಕ್ಷರಾದ ಜಗದೀಶ್, ರಾಮಮೂರ್ತಿ, ರಾಮ್ ಪ್ರಸಾದ್, ಜಯದೇವ್, ಅಮ್ಮು ಲಕ್ಷ್ಮೀನಾರಾಯಣ್, ಚಂದ್ರ ರೆಡ್ಡಿ, ರಾಧಾಕೃಷ್ಣ ರೆಡ್ಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿನು ಕಾರ್ತಿಕ್, ಅಯ್ಯಪ್ಪಲ್ಲಿ ಮಂಜುನಾಥ್, ಕೆಪಿಸಿಸಿ ಸದಸ್ಯರಾದ ದುರ್ಗಾ ಪ್ರಸಾದ್, ಊರುಬಾಗಿಲು ಶ್ರೀನಿವಾಸ್, ಪಿಚ್ಚಳ್ಳಿ ಶ್ರೀನಿವಾಸ್ ಸೇರಿದಂತೆ ಸ್ಥಳೀಯ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Mtvnewskannada ವರದಿಗಾರರು ಯಶೋಧಾ ಟಿ.
ಫುಲ್ ಫುಲ್ ಬಂದ್ಬಿಡಿ, ಫುಲ್ ಬಂದ್ಬಿಡಿ.
ಸ್ವಲ್ಪ ಹಿಂದ್ಗಡೆ ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಇದು ಅವ್ರೆ ಬರ್ತಾರೆ.
ಮತ್ತು ಲೋಕೋಪಯೋಗಿ ಇಲಾಖೆ ವತಿಯಿಂದ ಆಯೋಜಿಸಿರುವಂತಹ ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣಕರ್ತರಾಗಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಮಾನ್ಯ ಲೋಕೋಪಯೋಗಿ ಇಲಾಖೆಯ ಸಚಿವರು ಮತ್ತು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಸಚಿವರು ಮತ್ತು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಎಲ್ಲ ವೇದಿಕೆಯನ್ನು ಅಲಂಕರಿಸಿದಂತಹ.
ಒಂದು ವರ್ಷದಿಂದ ನನಗೆ ರಿಕ್ವೆಸ್ಟ್ ಮಾಡಿದ್ರು, ಇದು ಬಹಳ ಅವಶ್ಯಕತೆ ಇದೆ, ಅತ್ಯಂತ ಕೊರತೆ ಇದೆ ಅಂತ. ನಾವು ಕೊಟ್ಟಿದ್ದೀವಿ. ಇಲ್ಲಿ ಬಂದು ನೋಡಿದ್ಮ್ಯಾಗ ನನಗೆ ಕೂಡ ಇನ್ನೂ ಬಹಳ ಆಶ್ಚರ್ಯ ಆಗಿತ್ತು. ಮುಂಚೆನೆ ಕೊಡಬೇಕಾಗಿತ್ತು. ಸೊ ಒಂದು ಒಳ್ಳೆ ಕೆಲಸ ಆಗಿದೆ, ಮುಂದೆ ಕೂಡ ಒಳ್ಳೆ ಕೆಲಸ ಮಾಡ್ತಾರೆ.
ನೀವು ಏನಪ್ಪ ಸರ್, ಒಂದಷ್ಟು ಸಚಿವರು ಬದಲಾವಣೆ ಮಾಡ್ತಾರೆ
ಇಲ್ಲ ಬೇಡ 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 ಬೇಡ, ಪ್ಲೀಸ್, ಅವ್ರು
ಹೇಳ್ತೀವಿ ಮೇಡಮ್.
ಸರ್, ಒಂದಷ್ಟು ಸಚಿವರಿಗೆ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ.
ಹೇಳಿ. ಇಲ್ಲ ಇಲ್ಲ, ಅದು ನಮ್ಮ ವ್ಯಾಪ್ತಿಗಿಲ್ಲ, ಅದು ಮಾಡೋಣ.
ಸರ್, ತಮ್ಮ ಇಲಾಖೆನಲ್ಲಿ ತಮ್ಮ ಇಲಾಖೆನಲ್ಲಿ ಒಂದು ಗೊಂದಲ ಆಗಿದೆ ಸರ್. ಎಸ್ ಸಿ ಎಸ್ ಟಿ ಗುತ್ತಿಗೆದಾರರು ಪ್ಯಾಕೇಜ್ ಮಾಡಿ ಅವರಿಗೆ ಕರೆಕ್ಟಾಗಿ ಮೀಸಲಾತಿ ಸಿಗ್ತಾ ಇಲ್ಲ ಪ್ಯಾಕೇಜ್.
ಹೇಳಿ. ಇಲ್ಲ, ಕೊಡ್ತಾ ಇದೀವಿ ಅವ್ರಿಗೆ. ಎಸ್ ಸಿಗೆ ಎಸ್ ಟಿಗೆ ಸಪ್ರೇಟ್ ಪ್ಯಾಕೇಜ್ ಮಾಡಿ ಜನರಲ್ನಲ್ಲಿ ಅವ್ರಿಗೂ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಅದೇನಾರ ಇದ್ರೆ ನಮ್ಮ ಗಮನಕ್ಕೆ ತಂದ್ರೆ ಅದು ಸರಿಯಾದ ಹೇಳಿದ್ದಾರೆ ಕಠಿಣ ಕ್ರಮ ಆಗ್ಬೇಕಂತ. ಸೊ ಅದ್ ನೋಡೋಣ ಏನಾಗುತ್ತೆ ಅಂತ.
ಅಲ್ಲ, ಕಾಂಗ್ರೆಸ್ ಇದನ್ನ ಯಾವ ರೀತಿಯಾಗಿ
ಈಗಲ್ಲ ಕಾರ್ಯಕ್ರಮ
ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷ ಇದನ್ನ ಬಹಳ ಸೀರಿಯಸ್ ಆಗಿ ಗಂಭೀರವಾಗಿ ಪರಿಗಣಿಸಿದೆ. ಸಿ ಎಂ ಅವರು ಅದ್ರ ಬಗ್ಗೆ ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವ್ರ ಮ್ಯಾಗ ಕಠಿಣ ಕ್ರಮ ಆಗ್ಬೇಕಂತ ಸರ್ಕಾರದ ನಿಲುವು ಅಷ್ಟೇ.
ಸುಪ್ರೀಂ ಕೋರ್ಟ್ ಅಂದ್ರೆ ಅವ್ರು ಅವ್ರಿಗಿಂತ ದೊಡ್ಡವ್ರು ಯಾರು ಇಲ್ಲ.
ಯಾರೂ ಇಲ್ಲ, ಅದಾಗಬಾರ್ದಿತ್ತು. ಈಗಾಗಲೇ ಅದಕ್ಕೆ ಬಹಳ ಕಠಿಣ ಶಬ್ದಗಳಲ್ಲಿ ಖಂಡನೆ ಮಾಡಿದ್ದಾರೆ ಸಿ ಎಂ ಅವರು. ಅದು ನಮ್ಮ ಸರ್ಕಾರದ ಒಟ್ಟಾರೆ ನಿಲುವು.
ಕಠಿಣ ಕ್ರಮ ಆಗ್ಬೇಕಲ್ಲ ಸರ್ ಅವ್ರ ವಿರುದ್ಧ.
ನೋಡಿ, ಅವರೇ ಸ್ವಂತನೇ ಅವರೇ ಬಹಳ ದೊಡ್ಡ ಮನಸ್ಸು ಮಾಡಿ ಬಿಟ್ಟಿದ್ದಾರೆ. ಬೇಡ, ಅವ್ರಿಗೆ ಪಶ್ಚಾತ್ತಾಪ ಪಡಲಿ ಸ್ವಂತ ಕಡೆ ಅಂತ ಸಿ ಜಿ ಅವರು ಹೇಳಿದ್ದಾರೆ. ಹೀಗಾಗಿ ಅದು ಯಾವುದೇ ರೀತಿ ಅವ್ರ ಮೇಲೆ ಕ್ರಮ ಆಗಿಲ್ಲ, ಅವರು ಮುಂದಿನ ಆಕ್ಷನ್ ಆಗಿಲ್ಲ ಪೊಲೀಸರಿಂದ.
ಅಧಿಕಾರ ಹಂಚಿಕೆ ಗೊಂದಲ ನಿವಾರಣೆ ಆಗಬೇಕು ಅಂತ ಹೇಳಿ.
ಹೇಳಿದ್ವಿ, ನಿನ್ನೆ ಹೇಳಿದಲ್ಲ, ಆಯ್ತಲ್ಲ. ಮತ್ತೆ ನಿನ್ನೆ ಹೇಳಿದ್ವಿ ಗೊಂದಲ ಪರಿಹಾರ ಮಾಡ್ಬೇಕಂತ ಹೇಳಿದೀವಿ ಅಷ್ಟೇ. ಆ?
ಸರ್, ಈಗ ಸಿ ಎಂ ಅವರು ಸರ್ ಸರ್ ಸಿ ಎಂ ಅವರು ಮೈಸೂರಲ್ಲಿ ನಾನೇ ಐದು ವರ್ಷ ಇರ್ತೀನಿ ಅಂತ ಹೇಳಿದ್ದಾರೆ ಸರ್.
ಹೇಳಿ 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 ಮತ್ತೆ ಹೇಳಿ. ಅವ್ರನ್ನೇ ಕೇಳ್ಬೇಕಲ್ಲ ನೀವು.
ನೀವು ಅವ್ರ ಪರವಾಗಿ ಆರಂಭದಿಂದಲೂ ಅವ್ರ ಪರವಾಗಿ ಇದ್ದೀರಿ ಸರ್.
ಪ್ಲೀಸ್ ಹಂಗ್ ಮಾಡ್ಬೇಡಿ. ಏನ್ ನಮ್ ಕ್ಷೇತ್ರಕ್ಕೆ ಏನೇನ್ ಒಳ್ಳೇದಾಗಿದೆ, ಲಾಭ ಆಗಿದೆ,
ಮೇಡಮ್, ಒಂದ್ ನಿಮಿಷ ಮೇಡಮ್, ಎರಡೇ ಪ್ರಶ್ನೆ ಮೇಡಮ್.
ಇಲ್ಲ ಇಲ್ಲ, ಕೇಳಬೇಡಿ ಕೇಳಿ.
ಕಾರ್ಯಕ್ರಮಕ್ಕೆ ಬನ್ನಿ ನೀವು.
ನೀವು ನಿಮ್ ಪ್ರಶ್ನೆ ಕೇಳ್ತೀನಿ ಮೇಡಮ್.
ಕೇಳಿ ಕೇಳಿಬಿಡಿ, ಮುಗಿಸ್ಬಿಡೋಣ, ಹೇಳಿ.
ಅಲ್ಲ, ಅವರೇ ಒಪ್ಕೊಂಡಿದ್ದಾರೆ ಸರ್, ಐದು ವರ್ಷ ಇರ್ತೀವಿ ಅಂತ.
ಈಗ ಅವ್ರು ಹೇಳಿದ್ಮ್ಯಾಗ ಆಯ್ತಲ್ಲ, ಮತ್ತೆ ಇನ್ನು ನಾವೇನು ಹೇಳೋದು ಅವಶ್ಯಕತೆ ಇಲ್ಲಲ್ಲ. ಅದಕ್ಕೆ ಇದನ್ನ ಹೇಳಿ ನಾ ಆಲ್ರೆಡಿ ನಾ ಹೇಳಿದ್ದೀನಿ. ಈಗ ಸಿ ಎಂ ಅವ್ರ ಸ್ಟೇಟ್ಮೆಂಟ್ ಕೊಟ್ಟಾಗ ನಾವು ಹೇಳೋದು ಅವಶ್ಯಕತೆ ಇಲ್ಲ.
ಡಿ ಕೆ ಶಿವಕುಮಾರ್ ಕೂಡ ಇದ್ದಾರೆ ಸರ್ ದೇಶದಲ್ಲಿ.
ನೋಡಿ, ಅದನ್ನೇ ಹೇಳಿದ್ವಿ ನಾವು, ಹೈಕಮಾಂಡ್ ಅದನ್ನ ಇತ್ಯರ್ಥ ಮಾಡಬೇಕು, ಬಗೆಹರಿಸ್ಬೇಕಂತ ಹೇಳಿ. ನೋಡೋಣ, ಹೈಕಮಾಂಡ್ ಮಾಡೋಣ, ಹೇಳಿ.
ಸರಿ, ಕುರುಬ ಸಮುದಾಯವನ್ನ ಎಸ್ ಟಿ ಇದಕ್ಕೆ ಜಮಾ ಮಾಡಿದ್ರೆ
ಸೇರಿಸ್ಬೇಕು.
ಏನಿಲ್ಲ, ನಿನ್ನೆ ಬಹಳ ಸ್ಪಷ್ಟವಾಗಿ ಚರ್ಚೆ ಆಗಿದೆ, ಬಹಳ ಸ್ಪಷ್ಟ. ಇಲ್ಲಿವರೆಗೆ ಗೊಂದಲ ಇತ್ತು. ಅವ್ರು ಬರ್ದವ್ರಿಗೆ ಸ್ವಾಗತ ಇದೆ, ಆದರೆ ಎಲ್ಲ ಅಲ್ಲಿರುವಂಥ ಮೀಸಲಾತಿಯನ್ನು ಇಲ್ಲಿ ಸೇರಿಸ್ಬೇಕು ಎಷ್ಟಿಗೆ ಅಂತ ಹೇಳಿದ್ದಾರೆ. ಸಿ ಎಂ ಅವರು ಒಪ್ಕೊಂಡಿದ್ದಾರೆ, ಉಗ್ರಪ್ಪ ಅವರು ಅದಕ್ಕೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ಇನ್ನೂ ಭಾಳ ಕೇಂದ್ರ ಸರ್ಕಾರ ಮಾಡುವಂಥ
ತೀರ್ಮಾನ ಅದನ್ನೆಲ್ಲ ವಿಶೇಷವಾಗಿ ಇಡೀ ವಕೀಲರು, ಜಡ್ಜಸ್ ಅದ್ರ ಬಗ್ಗೆ ಮತ್ತೆ ನಾವು ಒಬ್ಬ ವಿದ್ಯಾವಂತರು, ಕಾನೂನನ್ನು ತಿಳ್ಕೊಂಡಿರೋರು, ಕಾನೂನನ್ನು ಜಾರಿ ಮಾಡೋದು, ಕಾನೂನನ್ನು ಪರಿಪಾಲನೆ ಮಾಡೋದು, ಜನಕ್ಕೆ ನ್ಯಾಯ ಕೊಡೋದಕ್ಕೆ ವಾದ ಮಾಡೋರು, ಕೆಲಸ ನೀತಿ ಖಂಡನೀಯವಾಗಿದೆ.
ಯಾರನ್ನ ಛತ್ರಿ ಇತ್ತು ನೋಡಿ, ಹಿಡೀರಿ. ಛತ್ರಿ ಛತ್ರಿ ಇದೆ ನೋಡಿ
ಇದಾಗಬಾರ್ದು. ಮತ್ತಿನ್ನೇನು?
ಸರ್, ಈಗ ಸರ್ಕಾರ ಎರಡೂವರೆ ಎರಡೂವರೆ ವರ್ಷ ಆಗ್ತಾ ಇದೆ ಸರ್. ಸರ್ಕಾರ ಬಂದು ಏನಾದ್ರು ಬದಲಾವಣೆ ಏನಾದ್ರು ಆಗೋ ಸಾಧ್ಯತೆ ಇದೆ?
ಬದಲಾವಣೆ ಹೈಕಮಾಂಡ್ ಬಿಟ್ಟಿದ್ದು. ಈ ಜಾತಿ ಗಣತಿ ವಿಷಯದಲ್ಲಿ ಎಲ್ಲರೂ ಕೂಡ ಆರೂವರೆ ಕೋಟಿ ಜನ ಕೂಡ ಭಾಗವಹಿಸಿ ಘೋಷಿಯೇ ಸರ್ವೆ.
ಹೌದು ಸಮೀರಣ್ಣ, ನೀನ್ ಯಾಕೆ ಕೇಳ್ತಾ ಇದೀಯ? ಅಯ್ಯೋ, ಕೇಳು ಹಂಗೆ ನಿಂತ್ಕೊಂಡೆ ಕೇಳು, ಮಲ್ಕೊಂಡೆ ಕೇಳು, ಅಲ್ಲ ಹೋಗ್ ದೂರ ತ
ಇದರಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅವರ ಆ ಸಮುದಾಯಗಳ ಏನು ಬೆಳವಣಿಗೆ ಆಗಿದೆ, ಏನು ಮಾಡಬೇಕಾಗಿದೆ, ಏನು ಅಭಿವೃದ್ಧಿ ಮಾಡಬೇಕು ಅನ್ನೋ ವಿಷಯದಲ್ಲಿ ಮುಖ್ಯಮಂತ್ರಿಗಳು ಸರ್ಕಾರ ತೀರ್ಮಾನ ತೆಗೆದುಕೊಂಡಿದ್ದೀವಿ.
ಏನ್ ತೀಸ್ಕೊ.
ಇವತ್ತು ಸಮೇತ ಅದನ್ನೆಲ್ಲರೂ ಕೂಡ ಭಾಗವಹಿಸಿ ಯಶಸ್ವಿ ಮಾಡಬೇಕು. ಹದಿನೆಂಟನೇ ತಾರೀಕು ಟೈಮ್ ಕೊಟ್ಟಿದ್ದಾರೆ, ಸದುಪಯೋಗ ಮಾಡಿಕೊಂಡು ಸಂಪೂರ್ಣ ಬಳಸಿದ್ರೆ ಸರ್ಕಾರಕ್ಕೊಂದು ಮಾಹಿತಿ ಸಿಗ್ತದೆ. ಆ ಮಾಹಿತಿ ಮುಖಾಂತರ ಯಾರು ಸಾಮಾಜಿಕವಾಗಿ, ಶೈಕ್ಷಣಿಕ, ಆರ್ಥಿಕ ಹಿಂದುಳಿದಿದ್ದಾರೆ ಆ ಜನರಿಗೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಸರ್ಕಾರಕ್ಕೆ ಅವಕಾಶ ಆಗ್ತದೆ. ಅದರಿಂದ ಈ ಸರ್ಕಾರ ಅಂತ ತೀರ್ಮಾನ ತೆಗೆದುಕೊಂಡಿದೆ. ತಾವೆಲ್ಲ ಕೂಡ ಇದಕ್ಕೆ ಸಹಕರಿಸಬೇಕಂತ ಮನವಿ ಮಾಡ್ತೀನಿ.
ಸರ್, ಈ ಕುರುಬ ಸಮುದಾಯ ಎಸ್ ಟಿ ಸೇರ್ಸೋದ್ರ ಬಗ್ಗೆ ಸರ್.
ಯಾರು ಬಿ ಪಿ ಎಲ್ಗಾಗಿ ಇದು ಕಾಯ್ತಾ ಇದ್ದಾರೆ ಎರಡು ವರ್ಷದಿಂದ, ಅವರಿಗೆ ನಾವು ಓಪನ್ ಮಾಡಿ ಯಾರು ಅರ್ಹರಿದ್ದಾರೆ ಬಿ ಪಿ ಎಲ್ಗೆ ಅವ್ರಿಗೆ ಕೊಡ್ತೀವಿ.
ಎಷ್ಟು ಕಾರ್ಡ್ ಇದೆ ಸರ್ ಲಿಸ್ಟ್ ಸರ್?
ಅದೆಲ್ಲ ಲೆಕ್ಕಾಚಾರ ಆಮೇಲೆ ಹೇಳ್ತೀನಿ.
ಸರ್, ಆಲ್ರೆಡಿ ಒಂದ್ಸಲ ಮಾಡಿ ಹಿಂದಕ್ಕೆ ಇದ್ ಮಾಡಿ ವಾಪಸ್ ತಗೊಂಡ್ಬಿಟ್ರಿ ಸರ್ ಆದೇಶ.
ಈಗೆಲ್ಲ ಸರಿ ಮಾಡ್ತೀವಿ.
ಸದಸ್ಯರನ್ನು ಎ ಪಿ ಎಲ್ ಆಗಿ ಕನ್ವರ್ಟ್ ಮಾಡ್ತಾ ಇದ್ರಲ್ಲ ಸರ್.
ಈಗ ಎಲ್ರಿಗೂ ಅಸೆಂಬ್ಲಿಯಲ್ಲಿ ಕೌನ್ಸಿಲ್ ಕೂಡ ಹೇಳಿದ್ದೀನಿ. ಹಾ, ಬನ್ನಿ.
ಇವ್ರನ್ನ ಊಟಕ್ಕೆ ಕರ್ಕೊಂಬ, ಆಮೇಲೆ ಅಲ್ಲಿ ಅಲ್ಲಿ ಮಾತಾಡಿ.
ಬರ್ರಿ ಬರ್ರಿ ಬರ್ರಿ.